ಗುರುಶಾಂತಲಿಂಗ ಶಿವಾಚಾರ್ಯರನ್ನ ಈ ಊರಿನ ಆದಿದೈವ ಶಕ್ತಿ ಕಾಸ್ಲಿಂಗ ದೇವರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮೆಲ್ಲರ ಈ ಒಂದು ಕಾಸಲಿಂಗೇಶ್ವರ ದೇವಸ್ಥಾನ ಬೋರುಟಿಗಿ ಮುಖ್ಯವಾಗಿ ಹಮ್ಮಿಕೊಂಡಿರುವಂತಹ ಈ ಪುರಾಣ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಎಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಆತ್ಮೀಯ ಪರಮ ಪೂಜ್ಯರು, ಸಹೋದರ ಸ್ವರೂಪಗಳು, ಪೂಜಾ ನಿಷ್ಠರು, ನಿಮ್ಮೆಲ್ಲರ ಭಕ್ತ ಪ್ರೇಮಿಯಾಗಿರುವಂತಹ ಶ್ರೀ ಷಟಸ್ಥಲ ಬ್ರಹ್ಮ ಜಯ ಗುರುಶಾಂತಲಿಂಗ ಶಿವಾಚಾರ್ಯರು ಬೃಹನ್ಮಠ ಹಿರೇಜೇವರ್ಗಿ ಪರಮ ಪೂಜ್ಯರ ಪಾದಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಹಿಂದೆ ಕೂತ ಮಾತಾಡಬೇಡಿ. ಪುರಾಣ ಹೇಳುತ್ತಿರುವಂತಹ ನಮ್ಮ ಗೌಡ್ಗಾಂವದ ವೇದಮೂರ್ತಿ ಪಂಡಿತ್ ರತ್ನ ಶ್ರೀಶೈಲ ಶಾಸ್ತ್ರೀಜಿ ಗೌಡ್ಗಾಂವ್ ಅವರೇ, ಅದೇ ಗೌಡ್ಗಾಂವದ ಯುವ ಗಾಯಕರಾಗಿರುವಂತಹ ನಮ್ಮ ಶಿವಾನಂದ್ ಅವರೇ, ಖ್ಯಾತ ತಬಲಾವಾದಕರಾಗಿರುವಂತಹ ಹಿತ್ತಲಸೂರಿನ ಬಾಬುರಾವ್ ಹೂಗಾರ್ ಅವರೇ, ಕಮಿಟಿಯ ಸರ್ವ ಪದಾಧಿಕಾರಿಗಳೇ, ಈ ಒಂದು ಸಮಾರಂಭದೊಳಗ ಭಾಗವಹಿಸಿರುವಂತಹ ಸಮಸ್ತ ಎನ್ನ ತಂದೆ ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ತಾಳಿ ಯಾಕೆ ಹೊಡೆದ್ರಿ? ಬೇಗ ಮುಗಿಸ್ರಿ ಅಂತ ಹೇಳಿದ್ರನ? ಅಪ್ಪವ್ರೆ, ಟೈಮ್ ಭಾಳಷ್ಟಾಗಿದೆ, ಜಲ್ದಿ ಮುಗಿಸಿ, ಲೇಟ್ ಮಾಡಿ ಬಂದ್ರಿ, ಮತ್ತೆ ಜಲ್ದಿ ಮುಗಿಸ್ರಿ ಅಂತ ಹೊಡೆದ್ರ ಅಂತ ಅನಿಸ್ತದ. ಭಾಳ ಮಾತಾಡಂಗಿಲ್ಲ, ಕೇವಲ ಒಂದು ಅಪ್ಪವ್ರು ಹೇಳ್ಯಾರ ಒಂದು ತಾಸು ಮಾತಾಡತ್ ಹೇಳ್ಯಾರ. ಅದು 10 ನಿಮಿಷ ಮಾತಾಡ್ತೀನಿ, ಭಾಳ ಮಾತಾಡಂಗಿಲ್ಲ, ಯಾಕಂದ್ರೆ ಟೈಮ್ ಭಾಳಷ್ಟಾಗ್ಯದ. ಅಪ್ಪವ್ರು ನಾವು ಅವ್ರ ಸಹೋದರ, ಅಷ್ಟು ಪ್ರೀತಿಯ ನಮ್ದು ಅವರಲ್ಲಿ ಅಂತ ಒಂದು ಆತ್ಮೀಯತೆ ಹೀಗೆ ಬಂದಿಲ್ಲ. ಅಫಜಲ್ಪುರ ಮಠ ಮತ್ತು ಹಿರೇಜೇವರ ಮಠ ಈ ಭಾಗದ ಎರಡು ಕಣ್ಣುಗಳ ತಂದ್ರು ಕೂಡ ತಪ್ಪಾಗಿಲ್ಲ. ನಮ್ಮ ಹಿರೇಜೇವರಿಗೆ ಗುರುಶಾಂತಲಿಂಗ ಮಹಾಸ್ವಾಮಿಗಳ ಮಾತು ಎಂದೂ ಕೂಡ ನಮ್ಮ ಶಾಂತವೀರ ಅಪ್ಪರ, ಶಾಂತವೀರ ಮಳೇಂದ್ರ ಶಿವಾಚಾರ್ಯ ಮೀರಲಿಲ್ಲ. ಹಾಗ ನಾವು ಕೂಡ ಅಪ್ಪವ್ರ ಮಾತು ಎಂದೂ ಕೂಡ ಮೀರಲ್ಲ. ಅವರಷ್ಟು ನಮ್ಮ ಮೇಲೆ ಪ್ರೀತಿ ಇದೆ, ನಮಗೂ ಕೂಡ ಅವ್ರ ಮೇಲೆ ಪ್ರೀತಿ ಇದೆ. ಈ ಒಂದು ಸಮಾರಂಭ ಈ ಒಂದು ಬೋರುಟಗಿ ಗ್ರಾಮದೊಳಗ ಬಹಳ ವಿಶೇಷವಾಗಿರುವಂತಹ ಸಮಾರಂಭವನ್ನು ನೀವೆಲ್ಲ ಆಯೋಜನೆ ಮಾಡಿರಿ. ನಿಮ್ಗೆ ಮೊದಲು ನಿಮಗೆಲ್ಲ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಇದಕ್ಕೆಲ್ಲ ಆಶೀರ್ವಾದ ಯಾರು ಅಂತಂದ್ರೆ ಹಿರೇಜೇವರಿ ಜಯ ಗುರುಶಾಂತಿ ಮಹಾಸ್ವಾಮಿಗಳ ಆಶೀರ್ವಾದ. ನೆನಪಿಟ್ಕೊಳ್ರಿ, ಜೀವನದೊಳಗೆ ಯಾವುದೂ ಶಾಶ್ವತವಾದುದಲ್ಲ. ಅನಿತ್ಯಾಣಿ ಶರೀರಾಣಿ ಭೋ ನೈವ ಶಾಶ್ವತಃ.
ಜೀವನದೊಳಗೆ ಯಾವುದೂ ಶಾಶ್ವತವಿಲ್ಲ. ಧನವು ಶಾಶ್ವತವಾದದಲ್ಲ, ಯೌವನ ಶಾಶ್ವತವಾದದಲ್ಲ, ಧನ ಕನಕಾದಿಗಳು ಶಾಶ್ವತವಾದದಲ್ಲ, ನಾವು ಗಳಿಸಿರುವಂತಹ ಸಂಪತ್ತು ಶಾಶ್ವತವಾದದಲ್ಲ. ಈ ಜಗತ್ತಿನೊಳಗೆ ಯಾವುದೂ ಶಾಶ್ವತವಾದದಲ್ಲ. ಯಾವುದು ಶಾಶ್ವತ ಅಂತಂದ್ರೆ ಈ ಬೋರುಟಿ ಗ್ರಾಮ ಕೂಡ್ಕೊಂಡು ಈ ಪುರಾಣ ಹಚ್ಚಿ ಜಗದ್ಗುರು ಮಾಸ್ತರ್ ಕರೆಸಿ ಕಾರ್ಯಕ್ರಮ ಮಾಡ್ತಾ ಇದ್ರ, ಇದೇ ಶಾಶ್ವತ ಅಂದ್ರೂ ಕೂಡ ತಪ್ಪಾಗಿಲ್ಲ. ಈ ಮನುಷ್ಯನಿಗೆ ಬೇಕು, ಏನ್ ಬೇಕು? ಮೊಬೈಲ್ ಒಂದು 3 ತಾಸು ಫೋನ್ದಾಗ ಮಾತಾಡಿದ್ರಂದ್ರ ಏನ್ ಡೌನ್ ಆಗ್ತದ? ಬ್ಯಾಟ್ರಿ ಡೌನ್ ಆಗ್ತದ. ನೀವೇನ್ ಮಾಡ್ತೀರಿ? ಚಾರ್ಜ್ ಮಾಡ್ತೀರಿ ಬ್ಯಾಟ್ರಿದು. ಮತ್ 1 ತಾಸು ಚಾರ್ಜ್ ಮಾಡೋದು 8 ತಾಸು ನಡೀತದ. ಹಾಗೆ ಇದು ಶರೀರ ಕೂಡ ಬ್ಯಾಟ್ರಿ ಇದ್ದಂಗ ಅದ, ಮೊಬೈಲ್ ಇದ್ದಂಗ. ಇದಕ್ಕೂ ಕೂಡ ಚಾರ್ಜ್ ಬೇಕಾಗ್ತದ ಅವಾಗ ಇವಾಗ ಇವಾಗ. ದಿನ ಚಾರ್ಜ್ ಮಾಡಕ್ ನಿಮ್ ಟೈಮ್ ಇಲ್ಲ. ವರ್ಷಿಗೊಮ್ಮೆ ಚಾರ್ಜ್ ಮಾಡಿರ್ತಂದು ಪುರಾಣ ಹಚ್ತಾರ. ಯಾಕೆ ಪುರಾಣ ಪ್ರವಚನ ಯಾಕಂದ್ರ ಮನುಷ್ಯನ ಮನಸ್ಸು ಹೆಂಗ ಇರುತ್ತಂದ್ರ, ತೊಂದರೆ ಮಾಡ್ತಾರ ಅವ್ರು ಬಹಳ. ಅಲ್ಲ, ಹಿಂದೆ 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 ಈ ಜಗತ್ತನ್ನು ನಾ ಸೃಷ್ಟಿ ಮಾಡೀನಿ, ಇದು ನೋಡ್ಬೇಕಂತ ಅವನಿಗೆ ಅನಿಸ್ತತ್ತ. ಯಾರೀಗ? ಭಗವಂತನಿಗೆ. ಅನಿಸಿ ಕೆಳಗೆ ಬಂದತ್ತ ಈ ಲೋಕಕ್ಕ, ಭೂಲೋಕಕ್ಕೆ ಬಂದ. ಬಂದ ನಂತರ ಅವನಿಗೆ ಯಾವ್ದು ಭೇಟಿ ಆಯ್ತು ಅಂತಂದ್ರೆ ಪಾತ್ರಿಗಿತ್ತಿ ಭೇಟಿ ಆಯ್ತು. ಪಾತ್ರಿಗಿತ್ತಿ ಕೇಳ್ತಾನ, ಈ ಜಗತ್ತನ್ನ ನಾ ಸೃಷ್ಟಿ ಮಾಡೀನಿ, ನಿನಗೆ ಹ್ಯಾಂಗ ಅನಿಸದ ಅಂತ ಕೇಳ್ದ. ಆಗ ಪಾತ್ರಿಗಿತ್ತಿ ಹೇಳ್ತು, ಏ ಭಗವಂತ, ನೀ ಅದ್ಭುತವಾಗಿರುವಂತ ಜಗತ್ತನ್ನ ಸೃಷ್ಟಿ ಮಾಡಿದಿ, ಸಾವಿರ ಸಾವಿರ ಹೂವಿನ ಗಿಡಗಳನ್ನ ಸೃಷ್ಟಿ ಮಾಡಿದಿ. ಒಂದು ಹೂವಿನ ವಾಸನೆ ಇನ್ನೊಂದು ಹೂವಿನೊಳಗ ಸುವಾಸನೆ ಇಟ್ಟಿಲ್ಲ, ಬೇರೆ ಬೇರೆ ರೂಪದೊಳಗ ಅನೇಕ ಹೂವುಗಳನ್ನು ಸೃಷ್ಟಿ ಮಾಡಿದಿ. ಒಂದರದ್ರ ವಾಸನೆ ಇನ್ನೊಂದು ವಾಸನೆಯೊಳಗ ಇಟ್ಟಿಲ್ಲ. ನೀ ಅದ್ಭುತವಾಗಿರುವಂತ ಜಗತ್ತು ಸೃಷ್ಟಿ ಮಾಡಿದ ಭಗವಂತ, ನಿನಗೆ ಸಾವಿರ ಅಲ್ಲ 10,000 ನಮಸ್ಕಾರಗಳಂತ ಕಾಲಿಗೆ ನಮಸ್ಕಾರ ಮಾಡ್ತು ಪಾತ್ರಿಗಿತ್ತೆ. ಭಗವಂತನಿಗೆ ಬಹಳ ಖುಷಿ ಆಯ್ತು. ಮುಂದ ಒಂದು 50 ಹೆಜ್ಜೆ ಇಟ್ಟಿದ್ದ ಭಗವಂತನಿಗ ಒಂದು ಪಕ್ಷಿ ಭೇಟಿ ಆಯ್ತು. ಪಕ್ಷಿಗೆ ಕೇಳ್ತಾನೆ ಭಗವಂತ, ಈ ಜಗತ್ತನ್ನ ನಾ ಸೃಷ್ಟಿ ಮಾಡಿ ನಿನಗೆ ಹ್ಯಾಂಗ ಅನಿಸ್ತದ ಅಂತ ಕೇಳ್ದ. ಆಗ ಪಕ್ಷಿ ಹೇಳ್ತು, ಏ ಭಗವಂತ, ನೀ ಅದ್ಭುತವಾಗಿರುವಂತ ಜಗತ್ತನ್ನು ಸೃಷ್ಟಿ ಮಾಡಿದಿ, ಸಾವಿರ ಸಾವಿರ ಹಣ್ಣಿನ ಗಿಡಗಳನ್ನು ಸೃಷ್ಟಿ ಮಾಡಿದಿ, ಅನೇಕ ಸಮುದ್ರಗಳನ್ನು ಸೃಷ್ಟಿ ಮಾಡಿದಿ, ಅನೇಕ ನದಿಗಳನ್ನು ಸೃಷ್ಟಿ ಮಾಡಿದಿ ಭಗವಂತ, ಅನೇಕ ನಮ್ಮಂತ್ರ ಇರಾಕ ಅನೇಕ ದಟ್ಟ ಅರಣ್ಯಗಳನ್ನು ಸೃಷ್ಟಿ ಮಾಡಿದಿ ಭಗವಂತ, ಸಾವಿರ ಸಾವಿರ ಹಣ್ಣಿನ ಗಿಡಗಳನ್ನು ಸೃಷ್ಟಿ ಮಾಡಿದಿ. ಒಂದ್ ಹಣ್ಣಿನ ರುಚಿ ಇನ್ನೊಂದು ಹಣ್ಣಿನೊಳಗೆ ಇಟ್ಟಿಲ್ಲ, ಬೇರೆ ಬೇರೆ ರುಚಿ ಇಟ್ಟಿದ್ ಭಗವಂತ, ನಿನಗೆ ಸಾವಿರ ಅಲ್ಲ 1,00,000 ನಮಸ್ಕಾರಗಳಂತ ಕಾಲಿಗೆ ನಮಸ್ಕಾರ ಮಾಡ್ತ.
ಮುಂದ 50 ಹೆಜ್ಜೆಟ್ಟಿದ್ದ ಭಗವಂತ. ಮುಂದ ಒಂದು ಕಪ್ಪಿ ಬೆಟ್ಟೈತ್. ಕಪ್ಪಿ ಕೇಳ್ತಾನೆ, ಈ ಜಗತ್ತನ ಬಹಳ ಖುಷಿ ಆಯ್ತಾನೀಗ, ಈ ಜಗತ್ತನ ಸೃಷ್ಟಿ ಮಾಡೀನಿ, ನಿನಗೆ ಹ್ಯಾಂಗ ಅನ್ಸದ ಅಂತ ಕೇಳ್ದ. ಆಗ ಕಪ್ಪಿ ಹೇಳ್ತು, ಏ ಭಗವಂತ, ನಾ ಹುಟ್ಟಿದ್ದು ಕಲ್ಲಿನೊಳಗ, ನಾ ಹುಟ್ಟಿದ್ದು ಕಲ್ಲಿನೊಳಗ, ನೀ ಮ್ಯಾಲ ಕುತ್ಕೊಂಡು ಕೋಟಿ ಕೋಟಿ ವರ್ಷಗಳಿಂದ ನಾ ಕೆಳಗಿದ್ರು ಕೂಡ ನೀ ಮ್ಯಾಲಿದ್ರು ಕೂಡ ಅಲ್ಲೇ ಕುತ್ಕೊಂಡು ನಂಗೆ ಅನ್ನ ಕೊಟ್ಟಿಲ್ಲ, ನಿನಗೆ ಸಾವಿರ ಅಲ್ಲ 1 ಲಕ್ಷ ಕೋಟಿ ನಮಸ್ಕಾರ ಅಂತ ಕಾಲಿ ನಮಸ್ಕಾರ ಮಾಡ್ತು ಒಂದು ಕಪ್ಪೆ. ಮುಂದೆ ಭಗವಂತನ ಬಹಳ ಖುಷಿಯಾಗಿತ್ತು. ಮುಂದೆ 100 ಹೆಜ್ಜೆ ಇಟ್ಟಿದ್ದ, ಇವ ಭೇಟಿಯಾದ. ಇವ ಒಂದು ಬಸವಣ್ಣ ತಿಳ್ಕೊಂಡ್ರಿ, ಬಸವಣ್ಣ ಅಲ್ಲ, ಇವ ಅಂದ್ರೆ ಮನುಷ್ಯ ಭೇಟಿಯಾದ. ಮನುಷ್ಯ ಭೇಟಿಯಾಗ ಭಗವಂತನ ಬಹಳ ಖುಷಿಯಾಗಿತ್ತು, ಬಹಳ ಖುಷಿಯಾಗಿತ್ತು. ಭಗವಂತ ಕೇಳ್ದ, ಬಹಳ ಆನಂದ ರೂಪದೊಳಗೆ ಕೇಳ್ದ, ಏ ಇದು ಈ ಜಗತ್ತನ್ನ ನಾ ಸೃಷ್ಟಿ ಮಾಡೀನಿ, ನಿನಗೆ ಹ್ಯಾಂಗ ಅನ್ಸದ ಅಂತ ಕೇಳ್ದ. ಆಗ ಅವ ಅಂದ, ನೀ ಏನ್ ಮಾಡಿದೋ ಅಂತಂದ. ನೀ ಏನ್ ಮಾಡಿದೋ? ಗುಡ್ಡಗಳನ್ನು ಸೃಷ್ಟಿ ಮಾಡಿದಿ, ಒಂದು ಚೌಕಾಕಾರ ಇಲ್ಲ, ಒಂದು ತ್ರಿಕೋಣ ಇಲ್ಲ. ಅನೇಕ ಜನರಿಗ ಬೆಳ್ಳಗಾಗಿ ಹುಡ್ಸಿದಿ, ಅನೇಕ ಜನರಿಗೆ ಕರ್ರ ಹುಡ್ಸಿದಿ. ಒಂದು ಕಡೆ ಮಳಿ ಹೆಚ್ಚು ಕೊಟ್ಟಿದಿ, ಒಂದು ಕಡೆ ಮಳಿ ಕಮ್ಮಿ ಕೊಟ್ಟಿದಿ. ಕೆಲವೊಂದ್ ಜನರಿಗೆ ಊಟ ಹೆಚ್ಚಾಗಿ ಹಿಂಗಾಗ್ಯಾರ, ಮುಂಜಾನೆ ಎದ್ದ ತಕ್ಷಣ ಎದ್ದು ವಾಕಿಂಗ್ ಹೊಂಟವ. ಮುಂಜಾನೆ ಹೊಟ್ಟಿ ಹ್ಯಾಂಗ ಊಟ ಮಾಡಿದ ಅನ್ನ ಹ್ಯಾಂಗ ಕರಗಿಸ್ಬೇಕಂತಂದು ಮುಂಜಾನೆ ವಾಕಿಂಗ್ ಹೋಗ್ತಾವ. ಹಿಂಗ್ ಸೃಷ್ಟಿ ಮಾಡಿದಿ. ಕೆಲವೊಂದ್ ಜನರಿಗೆ ಅನ್ನ ಕೊಟ್ಟಿಲ್ಲ, ಮನಿಗ್ ಹೋಗಿ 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 ಭಿಕ್ಷಾ ಬೇಡಿ ತಿನ್ನಂಗ್ ಮಾಡಿದಿ. ನೀ ಏನ್ ಮಾಡಿದ್ಯೋ, ನೀ ಏನ್ ಮಾಡಿದ್ಯೋ, ಏನ್ ಮಾಡಿದಿ ಅಂತ ಮನುಷ್ಯ ಅಂದ. ಆಗ ಪಕ್ಷಿ ಅಂತು, ಏ ಭಗವಂತ, ಪಕ್ಷಿ ಅನ್ನಕ್ ಶುರು ಮಾಡ್ತು. ಮನುಷ್ಯ ಅಂದ, ನಿಸುನ್ಕೊಂಡ್ರತ್ತಂದ, ಅಲ್ಲೋ ನಿನಗ ತಿಳಿಲಿಲ್ಲ ಅಂದ್ರ ನನಗರ ಕೇಳ್ಬೇಕಂತ ನಾ ಹೇಳ್ತಿಲ್ಲ ಸೃಷ್ಟಿ ಮಾಡಾಕ ತಂದ ಮಗ. ಮತ್ತ ನನ್ ಕೇಳ್ಬೇಕಾಯ್ತು, ನಾ ಹೇಳ್ತಿದ್ದಿಲ್ಲ ನಿನ್ಗೆ ಹ್ಯಾಂಗ್ ಮಾಡ್ಬೇಕು ಹ್ಯಾಂಗಿಲ್ಲ, ನನಗರ ಕೇಳ್ಬೇಕಿಲ್ಲ. ನನಗೂ ಗೊತ್ತಾಗ್ಲಿಲ್ಲ ಅಂದ್ರ ನನ್ನ ಮನ್ಯಾಗ ಹೆಣ್ತಿಳ ಅಕ್ಕಿ ಕೇಳಿ ಹೇಳ್ತಿದಲ್ಲ ತಂದ ಮಗ. ಆಗ ಪಕ್ಷಿ ಅಂತೂ, ಏ ಭಗವಂತ, ನಿಂದ್ರಕ್ ಹೋಗ್ಬೇಡ, ಇವ ಒಬ್ಬನೇ ಸುಮಾರಿಲ್ಲ, ಇವ್ ಒಟ್ಟು ಮಂದಿನ ಸುಮಾರು ಅಂತ ನಾವು. ಆ ಪಕ್ಷಿ ಒಟ್ಟು ಮಂದಿ ಸುಮಾರ, ನೀ ಎಲ್ಲಿದ್ ಬಂದಿದೆ ಅಂತ ಕೇಳ್ದಪ್ಪ, ಎಲ್ಲಿದ್ ಬಂದಿ ಅಂತ ಕೇಳತ್ ಪಕ್ಷಿ. ನಾ ಮ್ಯಾಲಿದ್ ಬಂದಿನಿ, ಸೀದಾ ಮ್ಯಾಲ ಹೋಗು ಅಂತಂದ ತಂದು, ಸೀದಾ ಮ್ಯಾಲ ಹೋಗು ಅಂತ ಪಕ್ಷಿ ಅಂದ ಹೋದ. ಭಗವಂತ ಇನ್ನತಕ್ ಪತ್ತನೇ ಇಲ್ಲ, ಬಂದಿಲ್ಲ ಇಲ್ಲಿ.
ಬಂದಿಲ್ಲ ಅವ. ಹಂಗ ಅಂತ ಭಾವನೆಗಳು ಹೋಗ್ಬೇಕಾದ್ರ, ಅಂತ ವಿಚಾರಧಾರೆಗಳು ಹೋಗ್ಬೇಕಾದ್ರ ಎಲ್ಲಿ ಬಂದು ಕೂಡ್ಬೇಕಂದ್ರೆ ಇಂಥ ಪುರಾಣಗಳು ಬಂದು ಕೂಡ್ರಿ, ಅಂತೆಲ್ಲ ಭಾವನೆ ಹೋಗ್ತವೆ. ಒಳ್ಳೆ ಮನಸ್ಸುಗಳು ಬೇಕು ಮನುಷ್ಯ ನಮ್ಮ ಹತ್ರ. ಒಬ್ಬ ಮುದುಕಿ ಏನ್ ಮಾಡಿತ್ತು ಅಂತಂದ್ರ, ಒಳ್ಳೆ ಮನಸ್ಸುಗಳು, ಮನುಷ್ಯನೊಳಗ ಒಳ್ಳೆ ಭಾವನೆ ಬೇಕು. ಒಂದು ಮುದುಕಿ ಏನ್ ಮಾಡಿತ್ತು ಅಂತಂದ್ರ, 25,000 ಖರ್ಚು ಮಾಡಿ ತಿಜೂರಿ ಅಂದ್ರೆ ಅಲಮಾರಿ, ತಿಜುರಿ ಖರೀದಿ ಮಾಡಿದ್ರು. ತಿಜುರಿ ಏನ್ ಇಡ್ತಾರೆ ಹೇಳುತ್ತಾ ಇಲ್ಲ, ಹೇಳಿದ್ರ ಮತ್ ಕಳತನಕ್ ಬಂದ್ರ ಅಂದ್ರೆ ಹೆಂಗ್ರಿ ಅಪ್ಪರ? ತಿಜುರ್ಯಾಗ ನೀವು ಹೇಳ್ಬೇಡ್ರಿ, ನಾನು ಹೇಳ್ತೀನಿ. ತಿಜುರ್ಯಾಗ ಬಂಗಾರ ಇಡ್ತಾರ, ಮುತ್ತು ರತ್ನಗಳು ಇಡ್ತಾರ, ಬೆಳ್ಳಿ ಸಾಮಾನು ಇಡ್ತಾರ. ಆದ್ರ ಮುದುಕಿ ತಿಜುರೊಳಗ ಕುಳ್ಳ ಕಟ್ಟಿಗಿಟ್ಟಿತ್ತು. ಹ್ಯಾಂಗ ಕುಳ್ಳ ಕಟ್ಟಿಗಿಟ್ರೆ ಹ್ಯಾಂಗ ತಿಜುರಿ ಕಿಮ್ಮತ್ ಬರಲ್ಲ, ಹಂಗ ಈ ಶರೀರ ಎಂಬುದು ತಿಜುರದ. ಇದ್ರಾಗ ಒಳ್ಳೆ ವಿಚಾರಗಳು, ಒಳ್ಳೆ ಮಾತಾಡ್ರಿ ಬಂಗಾರ ಇಟ್ಟಂಗ ಆಗ್ತದೆ. ಇಲ್ಲಿ ಇದ್ರಾಗ ಸುಮಾರು ಇಟ್ರ ಕುಳ್ಳ ಕಟ್ಟಿಗಿಟ್ಟಂಗ ಆಗ್ತದ. ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡ್ರಿ, ಜೀವನ ಮಾಡ್ರಿ. ಒಳ್ಳೆ ಸಂಸ್ಕಾರ ಕಲಿಸ್ರಿ ಮಕ್ಕಳಿಗೆ. ಅಕ್ಕಿಗೆ ಸಂಸ್ಕಾರ ಕೊಡ್ರಿ, ಅಕ್ಕಿ ಹೋಗಿ ಅನ್ನ ಆಗುತ್ತೆ. ಹತ್ತಿಗೆ ಸಂಸ್ಕಾರ ಅಂದ್ರೆ ಹತ್ತಿಗೆ ಸಂಸ್ಕಾರ ಕೊಡ್ರಿ, ಹತ್ತಿ ಹೋಗಿ ಬಟ್ಟಿ ಆಗುತ್ತೆ. ಬಂಗಾರಕ್ಕೆ ಸಂಸ್ಕಾರ ಕೊಡ್ರಿ, ಬಂಗಾರ ಹೋಗಿ ಆಭರಣ ಆಗ್ತವ. ಹಂಗ ಈ ಶರೀರ ಕೂಡ ಸಂಸ್ಕಾರ ಕೊಟ್ರ ಮನುಷ್ಯ ಹೋಗಿ ಮಹಾದೇವನಾಗ್ಲಿಕ್ಕ ಸಾಧ್ಯ ಮಾತನ್ನ ಹೇಳ್ಯಾರ. ಅದ್ರ ಸಲುವಾಗಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಬೆಳಿಗ್ಗೆ ತಕ್ಷಣ ಮುಂಜಾನೆ ತಕ್ಷಣ ಬೆಡ್ ಕಾಫಿ ಕೊಡ್ತೀರಿ, ಕೊಡಾಕ್ ಹೋಗ್ಬೇಡ್ರಿ. ಅವಕ್ಕ ಬೆಡ್ ಕಾಫಿ ಕೊಡ್ತೀರಿ, ಬರೀ ಟೀ ಕೊಡ್ತೀರಿ, ಕೊಡಾಕ್ ಹೋಗ್ಬೇಡ್ರಿ. ಬೆಳಿಗ್ಗೆ ತಕ್ಷಣ ಜಳಕ ಮಾಡಿಸ್ರಿ ಅವಕ್ಕ. ಜಳಕ ಆದ ಬಳಕ ಭಸ್ಮ ಹಚ್ಚಿಸ್ರಿ. ಭಸ್ಮ ಹಚ್ಚದ ಬಳಕ ಜಗ್ಲಿಗೆ ನಮಸ್ಕಾರ ಮಾಡು ಅಂತ ಹೇಳ್ರಿ. ಅದಾದ ಬಳಕ ನಿಮ್ಮ ಮನ್ಯಾಗ ನಿಮ್ಮ ಅತ್ತಿ ಮಾವ ಅಂದ್ರ ಹುಡುಗನ ಆಯಿ ಮುತ್ತೈದ್ರ ಹೋಗ ಆಯಿ ಮುತ್ತೆ ಕಾಲು ಬೀಳು ಅಂತ ಹೇಳ್ರಿ. ಆಮೇಲೆ ನಿಮ್ಮ ಮನೆ ಯಜಮಾನಿ ಅವರ ಅಪ್ಪ ಕಾಲು ಬೀಳು ಅಂತ ಹೇಳ್ರಿ. ಅದಾದ ಬಳಕ ಸೀದಾ ಊರಾಗ ಮಠ ಇದ್ರ ಮಠಕ್ಕೆ ಹೋಗಿ ಕಾಲು ನಮಸ್ಕಾರ ಮಾಡು. ಬೋರಟಿ ಅಂದ್ರೆ ಕಾಸ್ಲಿಗೆ ಹೋಗಿ ಗುಡಿಗೆ ಹೋಗಿ ನಮಸ್ಕಾರ ಮಾಡು. ಆಮೇಲೆ ನಿಂಗೆ ಚಹಾ ಕೊಡ್ತೀನಿ, ನಾಷ್ಟಾ ಕೊಡ್ತೀನಿ ತನ್ರಿ. ನಿಮ್ಮ ಮಕ್ಕಳು ದೊಡ್ಡವರಾಗಿ ನಿಮ್ಗೆ ನೋಡ್ತಾವ. ನೀವು ಏನೂ ಮಾಡ್ಲಿ ಅಂದ್ರೆ ಮುಂಜಾನೆ ಬೆಡ್ ಕಾಫಿ ಬೆಡ್ ಟೀ ಕುಡಾಕತ್ರಿ, ದೇವ್ರಿಗೆ ಹೋಗಬೇಡ, ಇಲ್ಲೇ ಓದ್ ಓದ್ ಬರೇ ಓದ್ ಓದ್ ಅಂತಂದ್ ಅಷ್ಟೇ ಕಲ್ಸಕತ್ರಿ ಅಂದ್ರ ಅವು ಹಂಗೆ ದೊಡ್ಡ ಆಗ್ತಾವ, ಹಂಗೆ ದೊಡ್ಡ ಆಗ್ತಾವ, ಹಂಗೆ ಮದುವೆ ಆಗ್ತಾವ. ಅವು ಮದುವೆ ಆಗಿ ಸೊಲ್ಲಾಪುರಕ್ಕೆ ಮನಿ ಮಾಡ್ತಾವ, ನೀವು ಇಲ್ಲೇ ಕೊಡೋದಿಲ್ಲ, ಅವು ಹೋಗ್ತಾವ ಎರಡು. ಅದಕ್ಕೆ ಸಂಸ್ಕಾರ ಕೊಡ್ರಿ.
ನಾ ಒಳ್ಳೆ ವಿಚಾರ ಹೇಳ್ತಾ ಒಳ್ಳೆ ಸಂಸ್ಕಾರ ಕೊಡ್ರಿ. ಯಾಕಂದ್ರೆ ಜೀವನದೊಳಗೆ ಎಲ್ಲಾ ನಶ್ವರದ, ಖಾಲಿ ಹಾತ್ ಸೆ ಆಯೆ ಖಾಲಿ ಹಾತ್ ಸೆ ಜಾಯೆ, ಬರುವಾಗಲೂ ಬತ್ತಲೆ ಹೋಗುವಾಗಲೂ ಬತ್ತಲೆ, ಇದು ನಡೆಯುವುದು ಕತ್ತಲೆದ. ಈ ಕತ್ತಲೆ ನಿವಾರಣೆ ಮಾಡೋ ಸಲುವಾಗಿ ಇದು ಪುರಾಣ, ಇದು ಗುರುಗಳು, ಇದು ಧರ್ಮಸಭಾ ಬೇಕಾಗುತ್ತೆ. ಇವೆಲ್ಲ ಆಗ್ಬೇಕಾದ್ರೆ ನಂಬಿಕೆ ಬೇಕು. ನಂಬಿಕೆ ಇದ್ರೆ ಮಾತ್ರ ಏನಾದ್ರೂ ಮಾಡಕ್ ಸಾಧ್ಯದ. ನಂಬಿಕೆ ಇರ್ಲಿ ಅಂದ್ರೆ ಏನೂ ಮಾಡಕ್ ಸಾಧ್ಯ ಇಲ್ಲ. ಗುರುಗಳ ಮೇಲೆ ನಿಮ್ಮ ನಮ್ಮ ಗುರುಗಳ ಮೇಲೆ ಭಕ್ತರ ನಂಬಿಕೆ ಬೇಕು, ಭಕ್ತರ ಮೇಲೆ ಗುರುಗಳ ನಂಬಿಕೆ ಬೇಕು, ಹೆಂಡತಿ ಮೇಲೆ ಗಂಡನ ನಂಬಿಕೆ ಬೇಕು, ಗಂಡನ ಮೇಲೆ ಹೆಂಡತಿ ನಂಬಿಕೆ ಬೇಕು. ಆಗಿತ್ತು ಅಂತಂದ್ರ ಹೆಂಡತಿ ಗಂಡನ ಮೇಲೆ ನಂಬಿಕೆನೇ ಇರ್ಲಿಲ್ಲ, ಒಟ್ಟ ನಂಬಿಕೆ ಇರ್ಲಿಲ್ಲ ಆಕಿಗೆ. ಒಂದ್ ದಿವ್ಸ ಹೆಣ್ಮಕ್ಳು ಹಿಂಗ ಟೈಮ್ ಬರ್ತದ, ಒಂದ್ 15 ದಿವ್ಸ, ಒಂದ್ ಇನ್ನೊಂದ್ 5 ನಿಮಿಷ ಹೇಳಿ ಮುಗಿಸ್ತೀನಿ ಟೈಮ್, ಯಾಕಂದ್ರೆ ಥಂಡಿ ಬಹಳ ನಮಗೂ ಕೂಡ. ಇನ್ನೊಂದ್ 5 ನಿಮಿಷ ಮುಗಿಸ್ತೀನಿ. ಹೆಣ್ಮಗಳಿಗೆ ಏನ್ ಸಂದರ್ಭ ಬರ್ತದ ಅಂತಂದ್ರ ತವ್ರ ಮನೆ ಹೋಗೋ ಸಂದರ್ಭ ಬರ್ತದ 15 ದಿವ್ಸ ಪರ್ಯಂತರವಾಗಿ. 15 ದಿವ್ಸ ತವ್ರ ಮನೆ ಹೋಗೋ ಸಂದರ್ಭ ಬರ್ತಾ ಹೋಗ್ಬಿಡ್ತಾಳ. ಹೋದ ತಕ್ಷಣ ಗಂಡಕ್ ಫೋನ್ ಮಾಡಿದ್ರು, ರೀ ಎಲ್ಲಿದ್ರಿ ಅಂತ ಕೇಳಿದ್ರು. ಅವ ಅಂದ, ನಾ ಮನೆಯಾಗಿದ್ದೀನಿ ತಂದ. ಅಕ್ಕಿ ಅಂದಳು, ನೀವು ಮನೆಯಾಗಿದ್ದಿದ್ದು ನನಗೆ ಹೆಂಗ್ ಗೊತ್ತಾಗಬೇಕು ಅಂತಂದ್ರು ಫೋನ್ದಾಗೆ. ಇದು ಫೋನ್ ಹಿಡ್ಕೊಂಡಿದ್ದ ಆಸಾಮಿ, ನಾ ಏನ್ ಮಾಡ್ಲಿ ಅಂತ ಅಂತಿದ್ರು. ಅಕ್ಕಿ ಹೆಣ್ಮಗಳಂದ್ರು, ಏನು ಮಾಡಕ್ ಹೋಗ್ಬೇಡ್ರಿ, ಸೀದಾ ಅಡಿಗೆ ಮನೆಗೆ ಹೋಗ್ರಿ ಅಂತಂದ್ರು. ಅದು ಆಸಾಮಿ ಫೋನ್ ಹಿಡ್ಕೊಂಡು ಅಡಿಗೆ ಮನೆಗೆ ಹೋಯ್ತು. ಏನ್ ಅಡಿಗೆ ಮನೆಗೆ ಹೋಗೋಣ, ಬಾಯಿ ತಿಳ್ಕೊಂಡು ಬಾಯಿ ತೆಗೆದು ನಿಂತು ಏನ್ ಮಾಡ್ಲಿ ಅಂತ ಕೇಳ್ದವ ಅಂದ್ರೆ ಕೇಳ್ದ ಗಂಡ ಹೆಂಡತಿಗೆ. ಆ ಹೆಣ್ಮಗಳಂದ್ರು, ಏನು ಮಾಡಕ್ ಹೋಗ್ಬೇಡ, ಏನೋ ಮಾಡಕ್ ಹೋಗ್ಬೇಡ್ರಿ, ಅಲ್ಲಿ ಮಿಕ್ಸರ್ ಆದಲ್ಲ ಅಂತ ಕೇಳಿದ್ರು. ಆ ಮಿಕ್ಸರ್ ಆದ ಸ್ವಲ್ಪ ಚಾಲು ಮಾಡಿ ನೋಡ್ರಿ ಅಂತಂದ್ರು. ಆ ಗಂಡ ಏನ್ ಮಾಡ, ಫೋನ್ದಾಗೆ ಮಿಕ್ಸರ್ ಚಾಲು ಮಾಡ್ದ. ಅದ್ರದ್ದು ಮಿಕ್ಸರ್ ಚಾಲು ಆದ ಬಳಕ ಸಪ್ಪಳ ಆವಾಜ ಕೇಳ್ಸೊಂಡ್ಳು ಯಾರು, ಹೆಂಡತಿ ಫೋನ್ದಾಗ ಕೇಳ್ಸೊಂಡ್ ಬಳಕ ಏನ್ ತಿಳ್ಕೊಂಡ್ರು, ಗಂಡ ಮನ್ಯಾಗ ಅದನ್ನ ಅಂತ ತಿಳ್ಕೊಂಡ್ರು. ಮತ್ತ 5 ನಿಮಿಷ ಫೋನ್ ಮಾಡಿದ್ರು. ಫೋನ್ ಮಾಡಿ ಎಲ್ಲಿದ್ರಿ? ಅಡಿಗೆ ಮನೆ ಹೋಗ್ರಿ, ಮಿಕ್ಸರ್ ಚಾಲು ಮಾಡಿ. ಹಿಂಗೆ ಎಷ್ಟು ದಿವ್ಸ, 15 ದಿವ್ಸ, 15 ದಿವ್ಸ ಬರತ್ತಿರುವ, 15 ದಿವ್ಸ ಪರಂತರವಾಗಿ 5-5 ನಿಮಿಷಕ್ಕೆ ಫೋನ್ ಹಚ್ಚಕ್ಕೆ ಅಡಿಗೆ ಮನೆ ಹೋಗ್ರಿ, ಮಿಕ್ಸರ್ ಚಾಲು ಮಾಡಿ. ಹೊರಗಡೆ ಮಗ ಕುಂತಿದ್ದ, ಸೀದಾ ಒಳಗೆ ಹೋದ್ರು. ಒಳಗೆ ಹೋಗಿ ನೋಡ್ತಾಳ, ಗಂಡ ನಾಪತ್ತೆ ಆಗಿದ್ದ. ಈ ಗಂಡ ಇಲ್ಲೇ ಇಲ್ಲ. ಹೊರಗಡೆ ಬಂದು ಕೇಳಿದ್ರು, ಹುಡುಕಾಡ್ದು ಎಲ್ಲಿ ಸಿಗಲಿಲ್ಲ. ಹೊರಗಡೆ ಮಗ ಕುಂತಿದ್ದ, ಮಗನಿಗೆ ಕೇಳಿದ್ರು, ಎಲ್ಲಿ ಹೋಗ್ಯಾನೋ ನಿಮ್ಮಪ್ಪ, ಎಲ್ಲಿ ಹೋಗ್ಯಾನ ಅಂತ ಕೇಳಿದ್ರು. ಯವ್ವ ನೀ ಎಂದ ತವ್ರ ಮನೆ ಹೋಗಿದ್ರ ಅಂದ ಮಿಕ್ಸರ್ ತಗೊಂಡು ಹೋದವ ಏನ ಪತ್ತಾನೇ ಇಲ್ಲ.
ಹಂಗ ನಂಬಿಕೆ ಅಂದ್ರೆ ಹೆಂಗ್ ನಂಬೇಕಪ್ಪ ಅಂತಂದ್ರ, ಈ ಬೋರ್ಟಿ ಗ್ರಾಮವ್ರು ಹೆಂಗ್ ನಂಬ್ಯಾರ ಗುರುಗಳಿಗೆ ಅಂದ್ರ, ಹಿರೇಜೇವರಿಗೆ ಗುರುಶಾಂತಲಿಂಗ ಮಹಾಸ್ವಾಮಿಗಳಿಗೆ, ಪ್ರಣತಾರಾಧ್ಯ ಶಿವಾಚಾರ್ಯರಿಗೆ, ಜಯ ಗುರುಶಾಂತಲಿಂಗ ಹ್ಯಾಂಗ್ ಶಿವಾಚಾರ್ಯರಿಗೆ ಹೆಂಗ್ ನಂಬ್ಯಾರ ಅಂದ್ರ, ಸಾಕ್ಷಾತ್ ಗುರುಗಳನ್ನ ದೇವರನ್ನು ಕಾಣುವಂತ ಊರ ನಮ್ಮ ಬೋರಟಿ ಗ್ರಾಮ ಅಂತಂದ್ರು ಕೂಡ ತಪ್ಪಾಗಿಲ್ಲ. ಈ ಬೋರಟಿ ಗ್ರಾಮಕ್ಕೆ ಯಾವತ್ತೂ ಕೂಡ ಹಿರೇಜೇವರ ಮಠದ ಆಶೀರ್ವಾದ ಬಹಳ ದೊಡ್ಡದದ, ಬಹಳ ದೊಡ್ಡದದ. ಈಗಿನ ಬಂದಿಲ್ಲ, ಇದಕ್ಕೆ ನೂರು ಸಾವಿರಾರು ವರ್ಷಗಳಿಂದ ಆಶೀರ್ವಾದ ಗುರು ಶಾಂತಿಂಗ್ ಮಹಾಸ್ವಾಮಿಗಳು, ಅವರ ತರವಾಗಿ ಅನೇಕ ಮಹಾಸ್ವಾಮಿಗಳು, ಅದಾದ ಬಳಿಕ ಲಿಂಗೈಕ್ಯ ಗುರುಶಾಂತಿಂಗ್, ನಮ್ಮ ಗುರುಶಾಂತಿಂಗ್ ಮಹಾಸ್ವಾಮಿಗಳ ಆಶೀರ್ವಾದ ಈ ಬೋರ್ಟಿ ಗ್ರಾಮದಲ್ಲಿ ಯಾವತ್ತೂ ಕೂಡ ಇತ್ತು. ಅವರಾದ ಬಳಿಕ ಲಿಂಗೈಕ್ಯ ಡಾಕ್ಟರ್ ಪಣಿತಾರಾಧ್ಯ ಶಿವಾಚಾರ್ಯ ಆಶೀರ್ವಾದ ಯಾವತ್ತೂ ಕೂಡ ಇತ್ತು. ಅದಾದ ಬಳಿಕ ಉಭಯ ಸ್ವಾಮಿಗಳ, ಉಭಯ ಮಹಾಸ್ವಾಮಿಗಳವರ ಶಕ್ತಿ ಸಾಮರ್ಥ್ಯ ಯಾರಿಗ ಆಶೀರ್ವಾದ ಮಾಡ್ಯಾರ ಅಂತಂದ್ರ, ಈಗಿನ ಪ್ರಸ್ತುತ ಪರಮ ಪೂಜ್ಯರಾಗಿರುವಂತಹ ಜಯ ಗುರುಶಾಂತಿ ಮಹಾಸ್ವಾಮಿಗಳಿಗೆ ಅವರ ಆಶೀರ್ವಾದ ಮಾಡ್ಯಾರ. ಅವರಿಬ್ಬರೂ ಶಕ್ತಿ ಇಲ್ಲಿ ಸಮ್ಮೇಳನ ಆಗ್ಯದ. ಪರಮ ಪೂಜ್ಯರು ಏನ್ ಹೇಳ್ತಾರೆ ಎಲ್ಲ ಆಗ್ತದ. ಅವರ ಆಶೀರ್ವಾದ ನೀವೆಲ್ಲ ಪಡ್ಕೊಳ್ರಿ ಎಂಬ ಮಾತನ್ನ ಕೊನೆಯದಾಗಿ ನಿಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ, ನೀವೆಲ್ಲ ತಾಯಂದ್ರ ಮನಸ್ಸು ಮಾಡೋದು ಬಹಳ ಅದ, ನೀವೆಲ್ಲ ಮನಸ್ಸು ಮಾಡ್ಬೇಕು. ನಾಳೆ 6ನೇ ತಾರೀಕಿಗೆ ಕುಂಭ ಈ ಊರಾಗ ಸುಮಾರು ಕುಂಭಗಳಾಗಬೇಕು, ಮನೆಗೆ 1-2 ಕುಂಭಗಳಾಗಬೇಕು. ಜಗತ್ತು ಉಭಯ ಜಗತ್ತು ಮಹಾಸನ್ನಿಧರು ಬರ್ತಾರಂತಂದ್ರ ಬಹಳ ಊರೆಲ್ಲ ಸ್ವಚ್ಛತಾ ಮಾಡ್ರಿ, ಎಲ್ಲ ಮನಿ ಮುಂದಿನ ಕಸ ಹೊಡಗ್ರಿ. ಅಪ್ಪ ಮನಿ ಮುಂದ್ ಕಸ ಹೊಡಗಿ ನಿಮ್ ಕಸ ಒಯ್ದು ಇನ್ನೊವ್ರ ಮನಿ ಮುಂದ್ ಚೆಲ್ಲಿರ್. ಮತ್ತ ಅಪ್ಪವ್ರ ಕಸ ಹೊಡದಂದ್ರ ಒಯ್ದು ಮತ್ ಚೆಲ್ಲಿರ್, ಹಂಗ ಮಾಡ್ಬೇಡ್ರಿ. ನಿಮ್ ಮನಿ ಮುಂದಿದೆಲ್ಲ ಸ್ವಚ್ಛ ಕಸ ಹೊಡಗ್ರಿ. ರಂಗೋಲಿ ಹಾಕ್ರಿ, ನೀರ್ ಹೊಡ್ರಿ, ರಂಗೋಲಿ ಹಾಕ್ರಿ. ಜಗದೊಳಗೆ ಬರ್ತಾರಂದ್ರ ಸಾಕ್ಷಾತ್ ಶಿವನ ಸ್ವರೂಪವಾಗಿರುವಂತ ಉಭಯ ಜಗದ್ಗುರು ಮಹಾಸನ್ನಿಧರು ಬಂದು ನಿಮ್ಗೆ ಆಶೀರ್ವಾದ ಮಾಡ್ತಾರಂದ್ರ ನಿಮಗಿಂತ ಭಾಗ್ಯವಂತರು ಯಾರೂ ಇಲ್ಲ ಅಂತ ನಾವು ತಿಳ್ಕೊಂಡು ಕೆಲಸ ಮಾಡ್ರಿ. ನೀವು ತಾಯಂದ್ರ ಮನಸ್ಸು ಮಾಡ್ರಿ, ನೀವೆಲ್ಲಾ ವಿಚಾರ ಮಾಡ್ರಿ. ಯಾಕಂದ್ರೆ ತಾಯಂದ್ರ ಭಗವಂತ ಬಹಳ ದೊಡ್ಡ ಶಕ್ತಿ ಕೊಟ್ಟಾನ. ಎಂತ ಶಕ್ತಿ ಕೊಟ್ಟಾನ ಅಂತಂದ್ರ, ಹೊಸದಾಗಿ ಲಗ್ನ ಆಗಿತ್ತು, ಗಂಡ ಹೆಂಡತಿ ಕುಂತಿದ್ರು, ಪಲಂಗ್ ಮೇಲೆ ಕೂತಿದ್ರು. ಗಂಡಗ ಹೆಂಡತಿ ಅಂತಾಳ, ರೀ ನಮ್ಮಿಬ್ರು ಒಳಗ ಯಾರ ಧೈರ್ಯವಂತರ ಅದ್ರ ಹೇಳ್ರಿ ಅಂತಂದ್ರು. ಅವಾಗ ಸ್ವಲ್ಪ ಮೀಸಿ ಬಿಟ್ಟಿದ, ಮೀಸಿ ಮೇಲೆ ಕೈ ಇಟ್ಕೊಂಡು ನಾನೇ ಧೈರ್ಯವಂತಿದ್ದೀನಿ ಅಂತಂದವ. ಆ ಹೆಣ್ಮಗಳಂದ್ರು, ನೀವ್ ಹೆಂಗ್ ಧೈರ್ಯವಂತರಿದ್ದೀರಿ ಅಂತ ಕೇಳಿದ್ರು. ಅಲ್ರಿ, ಹೊಸದಾಗಿ ನನಗ್ ನೋಡಾಕ್ ಬಂದಾಕರ ನಮ್ಮ ಮನೀಗ 20 ಜನರಿಗೆ ಕರ್ಕೊಂಡ್ ಬಂದಿರಿ ನಂಗ್ ನೋಡಾಕ್. ಮುಂದೆ ನನಗೆ ಎಂಗೇಜ್ಮೆಂಟ್ ಆಗೋ ಟೈಮ್ ಒಳಗ 500 ಜನರಿಗೆ ಕರ್ಕೊಂಬಂದ್ ನಂಗೆ ಎಂಗೇಜ್ಮೆಂಟ್ ಆಗಿರಿ. ಮುಂದ್ ನಾನು ಮದುವೆ ಆಗೋ ಟೈಮ್ ಒಳಗ 2000 ಜನರಿಗೆ ಕರ್ಕೊಂಡ್ ನಂಗೆ ಮದುವೆ ಆಗಿರಿ. ಆದ್ರ ನಾ ನಿಮ್ಮ ಮನೆಗೆ ಬಂದಾಕರ ನಾ ಒಬ್ಬಕ್ಕೆ ಬಂದೀನಿ, ಯಾರ ಧೈರ್ಯವಂತರ ಅದ್ರ ಅಂತ ಕೇಳಿದ್ರತಕ್ಕೆ.
ನೋಡ್ ನೋಡ್ ತಾಳಿ ಹೊಡೆದ್ರು ಅವರು. ಅಪ್ಪರು ನೀವು ಹೇಳ್ದಂಗ ನಾವೇ ಬಾಸ್ ಇದ್ದೀವಿ ಅಂತ ಹೇಳಿದ್ರು. ಅದರ ಸಲುವಾಗಿ ನೀವೆಲ್ಲ ಮನಸ್ಸು ಮಾಡ್ರಿ. ನೀವೆಲ್ಲ ಇವತ್ತಿನ ದಿವಸ ಈ ಬೋರುಟಿ ಗ್ರಾಮ ಕಾರ್ಯಕ್ರಮ ಚಂದ ಆಗ್ಬೇಕಂದ್ರೆ ನೀವೆಲ್ಲ ಸಮಸ್ತ ತಾಯಂದ್ರ ಭಕ್ತಿ ಸೇವೆ ಬಹಳ ದೊಡ್ಡದದ. ಇವತ್ತಿನ ದಿವಸ ನಮ್ ಕಂಪನಿ ನಮ್ ಜನರಿಗೆ ಹೇಳ್ರಿ, 5,000 ಕೊಡೋ ನೀನ್ ಕೊಡು 11,000 ರೂಪಾಯಿ ಅಂತ ಹೇಳ್ರಿ. ಅವ 5,000 ಕೊಡೋರಿಗೆ 11,000 ಕೊಡೋ ಅಂತ ಹೇಳ್ರಿ. 2,000 ಕೊಡೋರಿಗೆ 5,000 ಕೊಡೋ ಅಂತ ಹೇಳ್ರಿ. 11,000 ಕೊಡೋವ್ರಿಗೆ 21,000 ಕೊಡ್ರಿ. ಎಲ್ಲ ಇಲ್ಲೇ ಬಿಟ್ಟು ಹೋಗೋದ. ಟೈಮ್ ಬಂದದ. ಮೇಲ ಮೇಲ ಕಮಿಟಿಯವ್ರು ಕೇಳಂಗಿಲ್ಲ. ಯಾವಾಗ ಕಾಸ್ಲಿಂಗ ಇಂಥ ದೊಡ್ಡ ಗುಡಿ ಆಗ್ತಾ ಇಲ್ಲ, ಇಂಥ ಕಾರ್ಯಕ್ರಮ ನೀವು ದಾನ ಮಾಡ್ರಿ. ಯಾವತ್ತು ನಿಮ್ಮ ದಾನ ಎಂದೂ ಅಬಟ್ಟು ಹೋಗಿಲ್ಲ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುದ್ಧಿ ಸರ್ವಜ್ಞ ಎಂಬ ಮಾತನ್ನ ಹೇಳ್ಯಾರ. ನೀವು 1,000 ಕೊಟ್ರ ಅವ ಕಾಸ್ಲಿಂಗೇಶ್ವರ ಏನ್ ಹೆಸರು? ಹಾ, ಕಾಸಲಿಂಗೇಶ್ವರ 1,000 ಕೊಟ್ರ ನಿಮ್ 1,000 ರೂಪಾಯಿ ಇಟ್ಟಂಗಿಲ್ಲ. ಯಾವುದೇ ರೂಪದಾಗ 10,000 ರೂಪಾಯಿ ಕೊಡ್ತಾನ. 10,000 ಕೊಡ್ರಿ, ಯಾವುದೇ ರೂಪದೊಳಗ ನಿಮಗ 1 ಲಕ್ಷ ತನಕ ಕೊಡುವಂತ ಆಶೀರ್ವಾದ ದೊಡ್ಡದ. ಅದರ ಸಲುವಾಗಿ ಇನ್ನ ಬಹಳ ದೇವಸ್ ಉಳ್ದಿಲ್ಲ. ಪಟ್ಟಿ ಕೊಡೋರು ಪಟ್ಟಿ ಕೊಡ್ರಿ, ಸೇವೆ ಮಾಡೋರು ಸೇವೆ ಮಾಡ್ರಿ, ಒಟ್ಟಾರೆ ಒಳ್ಳೆ ಕೆಲಸ ಮಾಡ್ರಿ. ಇದೆಲ್ಲಾ ಕಾರಣೀಕರ್ತರು ಯಾರಪ್ಪ ಅಂತಂದ್ರ ಈ ಊರಿನ ಗುರುಗಳು ಯಾರು, ಈ ಊರಿನ ಸಮಸ್ತ ಊರಿನ ಎಲ್ಲಾ ಜಾತಿಯ ಗುರುಗಳು ಯಾರಪ್ಪ ಅಂತಂದ್ರ ನಮ್ಮ ಹಿರೇಜೇವರ್ಗಿ ಪರಮ ಪೂಜ್ಯರಾಗಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮ ಪಂಡಿತ ರತ್ನ ಪೂಜಾನಿಷ್ಠರಾಗಿರುವಂತಹ ಜಯ ಗುರುಶಾಂತಿ ಮಹಾಸ್ವಾಮಿಗಳಂದ್ರೂ ಕೂಡ ತಪ್ಪಾಗುದಿಲ್ಲ. ಅವರ ಮಾರ್ಗದರ್ಶನೊಳಗ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಗ್ತದ. ನಿಮ್ಮ ಸುತ್ತಮುತ್ತ ಊರೆಲ್ಲ ಜನ ಬರ್ತಾರೆ, ನಿಮ್ಮೂರ ಕಾರ್ಯಕ್ರಮ ಬಹಳ ಯಶಸ್ವಿ ಪೂರ್ಣ ಆಗೇ ಆಗ್ತದ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಅಪ್ಪರು ಇವತ್ತು ದಿವಸ ಬಹಳ ಬಂದಿರು ಬಂದಿನಿ. 6ನೇ ತಾರೀಕಿಗೆ ಸುಮಾರು 8 ಕಾರ್ಯಕ್ರಮ ಇದ್ರೂ ಕೂಡ, ಎಷ್ಟೇ ಒತ್ತಡ ಇದ್ರೂ ಕೂಡ ನಾನು 2:30 ಗಂಟೆಗೆ ನಿಮ್ಮ ಆಟ ಪಲ್ಲಕ್ಕಿ ಮುಗಿಯೋದ್ರೊಳಗೆ 2:30-3 ಗಂಟೆ ತನಕ ನಾ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಗೆಲ್ಲ ತಿಳಿಸಿ, ಒಟ್ಟಾರೆ ಈ ಊರು ಉದ್ಧಾರ ಆಗಿದೆ. ಯಾರಿದ್ರೆ ಹಿರೇಜೇವರಿ ಮಠದ ಪರಮ ಪೂಜ್ಯರಿಂದ ಉದ್ಧಾರ ಆಗಿದೆ ಎಂಬ ಮಾತನ್ನು ತಿಳಿಸಿ, ಅವರನ್ನ ಸಾಕ್ಷಾತ್ ಈ ಬೋರುಟಿ ಗ್ರಾಮದ ಗುರುಗಳನ್ನ ದೇವರು ಅಂತ ಕಾಣುವಂತ ಊರು ಯಾವ್ದ ಇದ್ರೆ ಇನ್ನೊಮ್ಮೆ ಹೇಳ್ತೀನಿ, ಸಭೆಯೊಳಗೆ ಎತ್ತಿ ಹೇಳ್ತೀನಿ, ಅದು ಬೋರುಟಿ ಗ್ರಾಮ. ಬೋರುಟಿ ಗ್ರಾಮ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ಪರಮ ಪೂಜ್ಯರು ಬಹಳ ಚಿಕ್ಕವರಿದ್ರು ಕೂಡ ಇವತ್ತಿನ ದಿವಸ ಮಠ ಬಹಳ ದೊಡ್ಡ ಪ್ರಮಾಣ ಮಾಡ್ತಾ ಇದ್ರೆ ಬಹಳ ಖುಷಿಯಾಗಿದೆ. ಸ್ಕೂಲ್ ಕಟ್ಸ್ಯಾರ, ಈ ಮಠ ಕಟ್ಸ್ಯಾರ. ಮುಂಬರೋದ್ರೊಳಗ ಎರಡು ಉದ್ಘಾಟನೆಯನ್ನ ಕಾರ್ಯಕ್ರಮವನ್ನು ಪರಮ ಪೂಜ್ಯರು ಅದನ್ನು ವಿಚಾರ ಮಾಡ್ಯಾರ. ಅದ್ರ ಜವಾಬ್ದಾರಿ ನಿಮ್ಮ ಮೇಲದ, ಅದು ಮಠ ನಿಮ್ದೇ ಅದ. ಆ ಸಂದರ್ಭದೊಳಗ ಪರಮ ಪೂಜ್ಯರು ಬಂದಾಕರ ಅವ್ರು ಏನ್ ನೀವು ಅರ್ಪಣೆ ಮಾಡ್ತೀರಿ ಅದು ಕೂಡ ಇವತ್ತು ಅರ್ಪಣೆ ಮಾಡ್ಬೇಕಾಗ್ಯದ. ಯಾಕಂದ್ರೆ ಈ ಊರ ಪರಮ ಪೂಜ್ಯರ ತವರ ಮನೆ ಯಾವತ್ತೂ ಕೂಡ ಹಿರೇಜೇವರಪ್ಪ ಹೇಳ್ತಾ ಇದ್ರು. ಈ ಕೆಲವೊಂದು ಊರೊಳಗ ಅದರಲ್ಲಿ ಬೋರುಟಿ ಗ್ರಾಮ ನನ್ನ ತವರ ಮನೆ ಅಂತ ಹೇಳ್ತಾ ಇದ್ರು. ಅದೇ ರೀತಿಯೊಳಗ ನಮ್ಮ ಹಿರೇಜೇವರಪ್ಪವರು ಕೂಡ ಬೋರುಟಿ ಗ್ರಾಮ ನನ್ನ ತವರ ಮನೆ, ನನ್ನ ಊರಂತ ಹೆಮ್ಮೆ ಅದ. ಅದರ ಸಲುವಾಗಿ ಎಲ್ಲಾ ಕಾರ್ಯಕ್ರಮ ದೇವತೆಯವರು ಇವತ್ತಿನ ದಿವಸ ಅವ್ರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರ ಆಶೀರ್ವಾದ ಯಾವತ್ತೂ ಕೂಡ ಇರಲಿ.
ಹಿರಜವರ ಪರಮ ಪೂಜ್ಯರು ಇವತ್ತು ಯಾವತ್ತೂ ಕೂಡ ಅಫಜಲ್ಪುರ ಮಠ ಯಾವತ್ತೂ ಕೂಡ ಅವ್ರ ಜೊತೆ ಪರವಾಗಿ ಯಾವತ್ತೂ ಕೂಡ ನಿಲ್ತದ. ಅವರಿಗೆ ಹೆಗಲಿ ಹೆಗಲು ಆಗಿ ನಾವು ಯಾವತ್ತೂ ಕೂಡ ನಾವು ಇರ್ತಾ ಇದ್ದೀವಿ. ನಾವೆಲ್ಲ ಸಹೋದರ ಸ್ವರೂಪಗಳಿದ್ದೇವೆ. ಅವ್ರು ಏನ್ ಆದೇಶ ಮಾಡ್ತಾರೆ ನಾವೆಲ್ಲ ಕೇಳೋಣ ಮಾತನ್ನು ತಿಳಿಸಿ ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಪರಮದಳ ಪಾರ್ವತಿ ಪರಮೇಶ್ವರ, ಮಳೇಂದ್ರ ಶಿವಾಚಾರ್ಯರು, ಗುರುಶಾಂತಲಿಂಗ ಶಿವಾಚಾರ್ಯರು, ಜಯ ಗುರುಶಾಂತಲಿಂಗ ಶಿವಾಚಾರ್ಯರು, ಕಾಶಿಲಿಂಗೇಶ್ವರ, ಮಳೇಂದ್ರ ಶಿವಾಚಾರ್ಯ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಮಾತನ್ನು ತಿಳಿಸಿ ಇನ್ನೊಂದ್ ಸ್ವಲ್ಪ ಮಾತಾಡಿದ್ರ.